ದಾಂಡೇಲಿಯ ಜನತಾ ವಿದ್ಯಾಲಯ ಕನ್ನಡ ಮಾಧ್ಯಮ ಪೂರ್ವ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಂಭ್ರಮದಿಂದ ನಡೆದ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ. ದಾಂಡೇಲಿಯ ಜನತಾ ವಿದ್ಯಾಲಯ ಕನ್ನಡ ಮಾಧ್ಯಮ ಪೂರ್ವ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವವು ಸಂಭ್ರಮ ಸಡಗರದಿಂದ ಶುಕ್ರವಾರ ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ನಗರದ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಾದ ರೋಹಿಣಿ ಡಿ ಬಸಾಪುರ್ ಅವರು, ಪೂರ್ವ ಪ್ರಾಥಮಿಕ ಮತ್ತು ಹಿರಿಯ ಪ್ರಾಥಮಿಕ ಶಿಕ್ಷಣವು ಪ್ರತಿಯೊಂದು ಮಗುವಿನ ಶೈಕ್ಷಣಿಕ ಜೀವನದ ಮೊದಲ ಮೆಟ್ಟಿಲು. ಪೂರ್ವ ಮತ್ತು ಪ್ರಾಥಮಿಕ ಶಾಲಾ ದಿನಗಳಲ್ಲಿ ಕೇವಲ ಆಟ ಪಾಠ ಮಾತ್ರವಲ್ಲದೆ ಮಕ್ಕಳ ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾದ ಮಾನವೀಯ ಮೌಲ್ಯಗಳು, ಆದರ್ಶ ಗುಣ ಸಂಸ್ಕಾರಗಳನ್ನು ಕಲಿಸಿಕೊಡಲಾಗುತ್ತದೆ. ಏನು ಅರಿಯದ ಮಗುವನ್ನು ತಿದ್ದಿ ಈ ಸಮಾಜದ ಆಸ್ತಿಯನ್ನಾಗಿಸುವ ನಿಟ್ಟಿನಲ್ಲಿ ಪೂರ್ವ ಪ್ರಾಥಮಿಕ ಮತ್ತು ಪ್ರಾಥಮಿಕ ಶಾಲೆಯ ಗುರುಗಳ ಸೇವೆ ಅತ್ಯಂತ ಮೌಲ್ಯಯುಕ್ತವಾದ ಸೇವೆಯಾಗಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ನಗರಸಭೆಯ ಸದಸ್ಯೆ ಪದ್ಮಜ ಪ್ರವೀಣ್ ಜನ್ನು ಅವರು, ಇಲ್ಲಿಯ ಶಾಲೆಯ ಗುರುಗಳ ಶೈಕ್ಷಣಿಕ ಕ್ರಿಯಾಶೀಲತೆ ಮತ್ತು ಕಲಿಸುವ ರೀತಿ ಅತ್ಯುತ್ತಮವಾಗಿದೆ. ಕನ್ನಡ ಶಾಲೆಯಾದರೂ ಆಂಗ್ಲ ಮಾಧ್ಯಮ ಶಾಲೆಯನ್ನು ಮೀರಿ ಶೈಕ್ಷಣಿಕವಾಗಿ ಪ್ರಗತಿಯನ್ನು ಸಾಧಿಸಿರುವುದು ಶ್ಲಾಘನೀಯ ಎಂದರು. ಜನತಾ ವಿದ್ಯಾಲಯ ಸಮೂಹ ಸಂಸ್ಥೆಯ ಆಡಳಿತಾಧಿಕಾರಿ ದೇವದಿತ್ ರೀಟಾ ಡಯಾಸ್ ಅವರು ಮಾತನಾಡಿ, ಜನತಾ ವಿದ್ಯಾಲಯ ಶಿಕ್ಷಣ ಸಂಸ್ಥೆಯು ದಿನಕರ ದೇಸಾಯಿಯವರ ಆಶಯ ಹಾಗೂ ಸಂಕಲ್ಪದಂತೆ ಶೈಕ್ಷಣಿಕ ಸೇವೆಯಲ್ಲಿ ತನ್ನನ್ನು ತಾನು ಪ್ರಾಮಾಣಿಕವಾಗಿ ತೊಡಗಿಸಿಕೊಂಡಿದೆ. ಒಂದು ಶಾಲೆ ಬೆಳಗಬೇಕಾದರೆ ಶಿಕ್ಷಕರ ಸೇವೆಯ ಜೊತೆಗೆ ಮಕ್ಕಳ ಮತ್ತು ಪಾಲಕರ ಭಾಗವಹಿಸುವಿಕೆಯು ಅತಿ ಮುಖ್ಯ. ಈ ಶಾಲೆಯ ಪ್ರತಿಯೊಂದು ಚಟುವಟಿಕೆಗಳಿಗೂ ವಿದ್ಯಾರ್ಥಿಗಳ ಜೊತೆಗೆ ಪಾಲಕರು ಅಭಿಮಾನದಿಂದ ಸ್ಪಂದಿಸುತ್ತಿದ್ದಾರೆ ಎಂದರು. ಶಾಲೆಯ ಶಿಕ್ಷಕರು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದ್ದಾರೆ ಎಂದರು. ಮುಖ್ಯ ಅತಿಥಿಗಳಾಗಿ ಜೆವಿಡಿಯ ಪ್ರಾಚಾರ್ಯ ಎಂಎಸ್ ಇಟಗಿ ಭಾಗವಹಿಸಿದ್ದರು. ಅಧ್ಯಕ್ಷತೆಯನ್ನ ಶಾಲಾ ಮುಖ್ಯೋಪಾಧ್ಯಾಯಿನಿ ನಂದಿನಿ ನಾಯ್ಕ್ ಅವರು ವಹಿಸಿ ಮಾತನಾಡುತ್ತಾ, ಜನತಾ ವಿದ್ಯಾಲಯ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯ ಮಾರ್ಗದರ್ಶನ ಶಾಲೆಯ ಪ್ರಗತಿಗೆ ಬಹುಮೂಲ್ಯ ಕೊಡುಗೆಯನ್ನು ನೀಡಿದೆ. ಪಾಲಕರ, ವಿದ್ಯಾರ್ಥಿಗಳ ಪ್ರೋತ್ಸಾಹ, ಶಿಕ್ಷಕರ ಸಹಕಾರದಿಂದ ಶೈಕ್ಷಣಿಕವಾಗಿ ಹೆಚ್ಚು ಸಾಧನೆ ಮಾಡಲು ಸಾಧ್ಯವಾಗಿದೆ ಎಂದರು. ವೇದಿಕೆಯಲ್ಲಿ ಕೆನರಾ ವೆಲ್ಫೇರ್ ಟ್ರಸ್ಟ್ ಬಿಎಡ್ ಕಾಲೇಜಿನ ಪ್ರಾಚಾರ್ಯ ಸಹನಾ ಸೂರ್ಯವಂಶಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಶೈಕ್ಷಣಿಕ, ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಿಸಲಾಯಿತು. ನಂದಿನಿ ನಾಯ್ಕ ಸ್ವಾಗತಿಸಿದರು. ಸುಷ್ಮಾ ನಾಯ್ಕ್ ಮತ್ತು ಮಂಜುನಾಥ್ ಕಾದ್ರೊಳ್ಳಿ ಬಹುಮಾನ ವಿಜೇತರ ಹೆಸರನ್ನು ಹೇಳಿದರು. ಮೀನಾಕ್ಷಿ ಗಸ್ತಿ ವಂದಿಸಿದರು. ಸವಿತಾ ನಾಯ್ಕ್ ನಿರೂಪಿಸಿದರು. ಕಾರ್ಯಕ್ರಮದ ಯಶಸ್ಸಿಗೆ ಜನತಾ ವಿದ್ಯಾಲಯ ಕನ್ನಡ ಮಾಧ್ಯಮ ಪೂರ್ವ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಹಾಗೂ ಬೋಧಕೇತರ ಸಿಬ್ಬಂದಿಗಳು ಸಹಕರಿಸಿದರು.
ಓದ್ತಾ ಇರ್ಬೇಕಾದ್ರೆ, ಮಾಸ್ಟರ್ ಡಿಗ್ರಿ ಮಾಡ್ತಾ ಇರ್ಬೇಕಾದ್ರೆ ಬಂತು.
ಆದ್ರೆ ಅವಧಿ ತುಂಬಾ ಕಡಿಮೆ ಇದೆ. ನಾನು ಶಾಲೆಯಲ್ಲಿ ಇನ್ನು ಕಾಲೇಜಲ್ಲಿ ಓದ್ತಾ ಇದ್ದಿದ್ರಿಂದ ಆ, ಹೊರಗಿಂದ ಒಂದು ಪ್ರಾಕ್ಟೀಸ್ ಇಂದ ಒಂದು ನಾಲೆಜ್ ಇಲ್ಲ. ಆದ್ರೂ ಕೂಡ ನಾವು ಈ ಎಕ್ಸಾಮ್ ಅನ್ನು ಹೇಗ್ ಪಾಸ್ ಮಾಡ್ಬೇಕು ಅನ್ನೋದು. ಆ- ಆದ್ರೆ ಒಂದು ದೃಢ ನಿಶ್ಚಯ ಇತ್ತು, ಹಾರ್ಡ್ ವರ್ಕ್ ಮಾಡಿದ್ರೆ, ನಾವು ಕಷ್ಟಪಟ್ಟು ನಿಜವಾಗ್ಲೂ ಓದಿದ್ರೆ ಅದಕ್ಕೆ ನಮ್ಗೆ ಸಫಲತೆ ಅನ್ನೋದು ಸ- ಆ, ಸಹಜವಾಗಿ ಸಿಕ್ಕೇ ಸಿಗುತ್ತೆ. ಹೇಗ್ ಓದ್ತಿದ್ವಿ ಅಂತಂದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ಇನ್ನು ಬ್ರಷ್ ಮಾಡೋದಕ್ಕಿಂತ ಮುಂಚೆನೆ ನಾನು ಅಲ್ಲೇ ಕೆಳಗಡೆನೆ ಬುಕ್ ಇಟ್ಕೊಂಡು ಮಲ್ಕೊತಿದ್ವಿ. ಎದ್ದ ತಕ್ಷಣ ಬುಕ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ಬಹುಶಃ ಮಲ್ಗೋ ತನಕನೂ ಆ, ನಾವು ಆ ಪುಸ್ತಕನ ಬಿಡ್ತಿರ್ಲಿಲ್ಲ. ಈ ರೀತಿಯಾಗಿ ಆ, ಊಟ, ನಿದ್ದೆ ಆ, ಅದ್ ಪರಿವೇ ಇಲ್ಲ. ಆ ರೀತಿಯಾಗಿ ಒಂದು ವಿದ್ಯಾಭ್ಯಾಸನ ಮಾಡ್ತಾ ಇದ್ವಿ. ಆ ಒಂದು ಆರ್ ತಿಂಗಳು ಅದೇ ತರ ಫೇಸ್ ಇತ್ತು. ಪ್ರಿಲಿಮ್ಸ್ ಮುಗಿಯುತ್ತೆ, ಮೇನ್ಸ್ ಮುಗಿಯುತ್ತೆ, ಇಂಟರ್ವ್ಯೂ ಮುಗಿಯುತ್ತೆ. ಈ ಒಂದು ಆರ್ ತಿಂಗಳು ಹೇಗಿತ್ತು ಅಂತಂದ್ರೆ ತುಂಬಾನೇ ಒಂದು ಕಷ್ಟ ಅನ್ಸುತ್ತೆ ಆ ಮೊಮೆಂಟಿಗೆ. ಆದ್ರೆ ಅದೆಲ್ಲದೂ ಕೂಡ ಸಫಲ ಯಾವಾಗ ನಿಮ್ಗೆ ಸೆಲೆಕ್ಷನ್ ಆಗಿದೆ ಅಂತ ಒಂದು ರಿಸಲ್ಟ್ ಬರುತ್ತೆ, ಆ ಎಲ್ಲಾ ಕಷ್ಟನೂ ಕೂಡ ನಿಮ್ಗೆ ವರ್ತ್ it ಅಂತಾರಲ್ಲ, ಆ ಎಷ್ಟೆಲ್ಲ ಕಷ್ಟಪಟ್ಟಿದ್ದನು ಇವತ್ತು ಸಾರ್ಥಕ ಆಯ್ತು ಅನ್ನೋದು ಅನ್ನೋ ಒಂದು ಭಾವನೆ ಬರುತ್ತಲ್ಲ, ಆ, ಅದು ಒಂದು ನಿಜವಾದಂತಹ ಒಂದು ಸಮಾಧಾನವನ್ನ ನೀಡುತ್ತೆ. ಹಾಗಾಗಿ ಆ ಮಕ್ಳು ಇರೋರೆಲ್ಲರೂ ನಾವೊಂದು ತ್ಯಾಗ ಅಂತಂದ್ರೆ ಏನೇ ಕಂಫರ್ಟ್ ಇದ್ರು ಕೂಡ, ಆ, ಇಲ್ಲೆಲ್ಲ ನಾನ್ ಬ- ಈಗ ದಾಂಡೇಲಿ ಅಂತಂದ್ರೆ ಇಲ್ಲಿ ಆ, ಈ, ಆ, ನಾನ್ ಹೇಳ್ದಾಗೆ ರಿಚ್ ಕ್ಲಾಸ್ ಎಲ್ಲ ಈ ಕಡೆ ಆ, ಬಡವರು ಅಲ್ಲ, ಮಿಡಲ್ ಕ್ಲಾಸ್ ಅಲ್ಲಿ ಜ- ಹೆಚ್ಚಿನ ಜನರು ಇರೋದ್ರಿಂದ ಆ, ಏನಿದೆ ಎಲ್ಲದನ್ನು ಕೂಡ ಕಂಫರ್ಟ್ ಇಂದ ಹೊರಗಡೆ ಬಂದ್ಬಿಟ್ಟು ಆ, ನೀವು ಅದನ್ನ ತ್ಯಾಗ ಮಾಡ್ಬೇಕು. ಅದೇ ರೀತಿಯಾಗಿ ನಿಮ್ಮ ಜೀವನ ಹೇಗೆ ಅಂದ್ರೆ ತಪಸ್ಸಿನ ರೀತಿಯಲ್ಲಿ ಇರ್ಬೇಕು. ಆ, ಓದೋದ್ ಕಡೆನೆ ನಿಮ್ಮ ಲಕ್ಷ್ಯ ಯಾವಾಗ್ಲೂ ಇರ್ಬೇಕು. ಹಾಗಂತಂದ್ಬಿಟ್ಟು ನಾನು ಕೇವಲ ಪುಸ್ತಕದ ಹುಳ ಆಗ್ಲಿ ಅಂತಾನು ಕೂಡ ಹೇಳ್ತಾ ಇಲ್ಲ. ಓದೋದ್ರ ಜೊತೆಗೆ ನಿಮ್ಮ ಮೇಡಮ್ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಹೇಳ್ಬೇಕಾದ್ರೆ ಹೇಳಿದ್ರು, ನಂಗೆ ತುಂಬಾ ಖುಷಿ ಅನಿಸ್ತು, ಇನ್ನೂ ಚಿಕ್ಕ ಚಿಕ್ಕ ಮಕ್ಳಿದ್ದಾರೆ, ಎಷ್ಟೆಲ್ಲ ಸಾಧನೆ ಮಾಡಿದ್ದಾರೆ ಅಂತ. ಅದೇ ರೀತಿಯಾಗಿ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತ ಹೇಳ್ತಾರಲ್ಲ, ನಿಮ್ಮ ಓದೋ ವಿದ್ಯಾಭ್ಯಾಸದ ಜೊತೆಗೆ ಇನ್ನ ಸ್ಪೋರ್ಟ್ಸ್ ಅಲ್ಲಾಗ್ಲಿ ಅಥವಾ ಹಾಡು, ಡ್ಯಾನ್ಸಿಂಗು, ಆರ್ಟ್ ಕಾಂಪಿಟೇಷನ್ಸ್, ಇನ್ನ ಅದ್- ಇನ್ನೇ ನಿಮ್ಮಲ್ಲಿ ಯಾವ್ಯಾವ್ದು ಅಂತಹ ಒಂದು ಸ್ಕಿಲ್ಸ್ ಇರುತ್ತೆ, ಅದನ್ನ ನೀವೇ ಆ, ಹುಡುಕೊಂಡ್ಬಿಟ್ಟು ಅಂತದ್ರಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಳ್ಬೇಕು. ಅಥವಾ ಇಲ್ಲಿ ಸೇರಿರುವಂತಹ ಪಾಲಕರೇನಿದ್ದೀರಾ, ನಿಮ್ಗೆ ನಿಮ್ಮ ಮಕ್ಕಳಲ್ಲಿ ಇರುವಂತಹ ಒಂದು ಆ ಆ ಒಂದು ಶ್- ಕೌಶಲ್ಯ ನಿಮ್ಗೆ ಗೊತ್ತಿರುತ್ತೆ, ಯಾವ್ದ್ರಲ್ಲಿ ಅವರು ಒಳ್ಳೆ ಚೆನ್ನಾಗಿ ಮಾಡ್ತಾರೆ ಅಂತ ಅನ್ಕೊಂಡು ಆ, ಅಂಥದಕ್ಕೆ ತಾವೆಲ್ಲರೂ ಕೂಡ ಎನ್ಕರೇಜ್ ಮಾಡ್ಬೇಕಾಗತ್ತೆ. ಹಾಗೇನೆ ಇನ್ನೊಂದು ಮುಖ್ಯವಾದಂತಹ ಒಂದು ಸನ್ಯಾಸಿ ಇನ್ನೊಂದು ಮುಖ್ಯವಾದ ಲಕ್ಷಣ ಏನು ಅಂದ್ರೆ ಏಕಾಗ್ರತೆ. ಆ, ಈಗ ನಾವು ಈಗಿನ ಒಂದು ಜಗತ್ತೆಲ್ಲ ನೋಡ್ತೀವಿ, ಬಹುಶಃ ಒಂದು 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 ಇಪ್ಪತ್ತು ವರ್ಷದಿಂದ ಈಗ ನಮ್ಮ ತಂದೆ ತಾಯಿಗಳೆಲ್ಲ ಓದ್ಬೇಕಾದ್ರೆ ಅವ್ರು ಶಾಲೆಗೆ ಹೋಗ್ಬೇಕು ಅಂತಂದ್ರೆ ಈಗ್ಲೂ ಕೂಡ ಈ ದಾಂಡೇಲಿ, ಜೋಯಿಡಾ ತಾಲೂಕುಗಳಲ್ಲಿ ಎಷ್ಟೋ ಕಿಲೋಮೀಟರ್ ನಡೆದ್ಬಿಟ್ಟು ಮಕ್ಕಳು ಶಾಲೆಗೆ ಬಂದು ವಿದ್ಯಾಭ್ಯಾಸನ ಮಾಡ್ತಾರೆ. ಆದ್ರೆ ಈಗ ಎಲ್ಲದು ನಮ್ಗೆ ಫೆಸಿಲಿಟೀಸ್ ಇದ್ರೆ, ಆದ್ರೂ ಕೂಡ ಡಿಸ್ಟ್ರಾಕ್ಷನ್ಸ್ ಕೂಡ ಅಷ್ಟೇ ಇದೆ. ನಮ್ಮ ಕೈಯಲ್ಲಿ ಮೊಬೈಲ್ ಇದೆ, ಆ ಒಂದ್ ಮೊಬೈಲ್ ಇದ್ರೆ ಸಾಕು. ನನ್ ನಾನು L L B L L B ಮುಗಿಸೋ ತನಕನೂ ಕೂಡ ನನ್ನ ತಾಯಿ ನನ್ಗೆ ಆಂಡ್ರಾಯ್ಡ್ ಮೊಬೈಲ್ ಕೊಡ್ಲಿಲ್ಲ.
ನಾನು ಅದಕ್ಕೆ ತುಂಬಾ ಧನ್ಯವಾದ ಹೇಳ್ಬೇಕು ಅಂತ ಅನ್ಕೊಳ್ತೀನಿ. ಬಹುಶಃ ನನಗೆ ಅದಕ್ಕಿಂತಾನೆ ಮುಂಚೆ ಏನಾದ್ರು ಮೊಬೈಲ್ ಸಿಕ್ಕಿದಿದ್ರೆ ಆ, ನಮ್ದು ಕಾನ್ಸಂಟ್ರೇಷನ್ ಡೆಫಿನೆಟ್ಲಿ ಡಿಸ್ಟ್ರಾಕ್ಷನ್ ಆಗೇ ಆಗಿರೋದು. ಆ, ಈಗ ಸೋಷಿಯಲ್ ಮೀಡಿಯಾಸ್ ಆಗ್ಲಿ, ಹಾಗೆ ನಾನು ನ್ಯಾಯಾಲಯದಲ್ಲೂ ಕೂಡ ಅನೇಕ ಪ್ರಕರಣಗಳನ್ನ ನೋಡ್ತಾ ಇದ್ದೀವಿ. ಅದಕ್ಕೆಲ್ಲದಕ್ಕೂ ಯಾಕಂತಂದ್ರೆ ಚಿಕ್ಕ ಮಕ್ಳ ಜೀವನ ಹೇಗಿರ್ಬೇಕು ಅಂದ್ರೆ ತುಂಬಾ ಇನ್ನೋಸೆಂಟ್ ಆಗಿ ಇರುತ್ತೆ. ಅವ್ರಿಗೆ ಕೆಟ್ಟದನ್ನೋದು ಏನದಂತಾನೆ ಗೊತ್ತಿರಬಾರ್ದು. ಆದ್ರೆ ಈಗ ಏನಾಗ್ತಾ ಇದೆ ಅಂತಂದ್ರೆ ಮೊಬೈಲ್ ಇರೋದ್ರಿಂದ ಎಲ್ಲಾ ಇನ್ಫಾರ್ಮೇಶನ್ ತುಂಬಾ ಈಸಿಯಾಗಿ ಸಿಗ್ತಾ ಇದೆ. ಹಾಗೆ ಇನ್ನು ಚಿಕ್ಕ ಚಿಕ್ಕ ಮಕ್ಳದು ಈಗಿನ ಟ್ರೆಂಡ್ ಹೇಗೆ ಅಂತಂದ್ರೆ ಅದು ಮೊಬೈಲ್ ಇದ್ದೆ ಊಟ ಕೂಡ ಮಾಡೋದಿಲ್ಲ. ಆ, ಚಿಕ್ಕ ಒಂದು ಒಂದ್ ವರ್ಷದ ಎರಡು ವರ್ಷ ಮಕ್ಕಳು ಕೂಡ. ಈ ಈ ಒಂದು ನಿಟ್ಟಿನಲ್ಲಿ ಎಲ್ಲ ಇಲ್ಲಿ ಸೇರಿರೋದು ಒಂದು ಪಾಲಕರು ಅದನ್ನ ಆ, ನೀವು ಮನೇಲಿ ಕಾಳಜಿ ವಹಿಸ್ಲೇಬೇಕು. ಮಕ್ಕಳು ಮೊಬೈಲ್ ಯೂಸ್ ಮಾಡ್ಲಿ ಒಂದ್ ಸ್ವಲ್ಪ ಹೊತ್ತಿಗೆ ಎಂಟರ್ಟೈನ್ಮೆಂಟಿಗೋ ಏನೋ ಒಂದು ಗೇಮ್ ಆಡ್ತಾರೋ, ಒಂದ್ ಒಂದ್ ಸ್ವಲ್ಪ ಹೊತ್ತು ಲಿಮಿಟೆಡ್, ಒಂದ್ ಅರ್ಧ ಗಂಟೆ ಆ, ಪ್ರತಿದಿನದಲ್ಲಿ. ಅದನ್ನ ನೀವು ಎಲ್ಲರೂ ಕೂಡ ಆ, ಇಲ್ಲ ಅಂತಂದ್ರೆ ನಿಮ್ಮ ಮಕ್ಕಳು ಭವಿಷ್ಯ.
ಸ್ವಾಗತ, ಹಾರ್ದಿಕ ಸ್ವಾಗತ, ಒಲುಮೆಯ ಸ್ವಾಗತ, ಸ್ವಾಗತ, ಆತ್ಮೀಯ ಸ್ವಾಗತ, ಹಾರ್ದಿಕ ಸ್ವಾಗತ, ಒಲುಮೆಯ ಸ್ವಾಗತ, ಸ್ವಾಗತ, ಕರಗಳ ಮುಗಿಯುತ್ತ ಸುಸ್ವಾಗತ, ಆರತಿ ಬೆಳಗುತ್ತ ಸುಸ್ವಾಗತ, ನೆರೆದಿಹ ಗಣ್ಯ ಜನರಿಗೆ.